ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಲಾಸ್ಟ್ ವಿಡಿಯೋನಲ್ಲೇ ಹೇಳಿರೋ ಹಾಗೆ ನಾನು ಎವ್ರಿ ಥರ್ಸ್ಡೇ ವ್ಲಾಗ್ ಮಾಡ್ತೀನಿ, ಮತ್ತು ನಾನು ಹೇಗೆ ಪೂಜೆ ಮಾಡೋದನ್ನ ತೋರಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಲಾಸ್ಟ್ ವೀಕ್ ಕೆಲವೊಂದು ಕಾರಣಾಂತರಗಳಿಂದ <laughs> ಪೂಜೆ ಮಾಡಲಿಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋ ಮಾಡಿಕೊಳ್ಳಿಲ್ಲ ಮತ್ತು ಯೂಟ್ಯೂಬ್ಗೂ ಕೂಡ ಅಪ್ಲೋಡ್ ಮಾಡಲಿಲ್ಲ ಯಾವುದೇ ಥರದ ವೀಡಿಯೋನ. ಸೊ ಹಾಗಾಗಿ ಈ ವಿಡಿಯೋ ಈ ವಾರ ಪೂಜೆ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತಿನ ಪೂಜೆ ಹೇಗಿರುತ್ತೆ ಮತ್ತು ಕೆಲ ಕೆಲವೊಬ್ಬರು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ರಿ, ಆ ಒಂದು ಪ್ರಶ್ನೆಗಳಿಗೆ ಈ ವಿಡಿಯೋ ಮೂಲಕ ಉತ್ತರ ಕೊಡೋಣ ಅನ್ನೋ ಒಂದು ಇದರಲ್ಲಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ಬುಧವಾರ ಮಧ್ಯಾಹ್ನನೇ ನಮ್ಮಮ್ಮ ಹೂವು ಎಲ್ಲ ತೊಗೊಂಬಂದು ಕೊಟ್ಟರು, ಅರೌಂಡ್ ಟೂ ತರ್ಟಿ ಅಷ್ಟರಲ್ಲಿ. ನಾನು ಈ ಈ ಏನು ಹೂವು ತೊಗೊಬಂದು ಕೊಟ್ಟಿದ್ರು ಅದನ್ನೆಲ್ಲನೂ ಕೂಡ ಯಾವ್ಯಾವ ಫೋಟೋಗೆ ಯಾವ್ಯಾವ ಥರ ಹಾರ ಬೇಕು ಅಂತಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಮತ್ತು ವಿಗ್ರಹಕ್ಕೆ ಯಾವ ಥರ ಹಾರ ಬೇಕು ಅಂತಂದ್ಬಿಟ್ಟು ಯಾವ್ಯಾವ ಥರ <laughs> ಕಲರ್ ಕಾಂಬಿನೇಷನಲ್ಲಿ ರೆಡಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೂವನ್ನೆಲ್ಲ ರೆಡಿ ಮಾಡಿ ನೈಟೇ ಎತ್ತಿಟ್ಟೆ ನಾನು. ನೈಟ್ ಎತ್ತಿಟ್ಟು ಮಲ್ಕೊಂಡು ಬೆಳಗ್ಗೆ as usual around five o'clock ಹಂಗೆ ಎದ್ದೆ ನಾನು. ಎದ್ದು ಏನೇನಿದೆ ಎಲ್ಲ ಕೆಲಸ ಮಾಡಿ ಮನೆಯಲ್ಲಿ ಪೂಜೆನ ಸ್ಟಾರ್ಟ್ ಮಾಡಿದೆ. ಪೂಜೆ ಮಾಡೋಕ್ಕೂ ಮುಂಚೆನೇ ನಾನು ಬುಧವಾರನೇ ನಾನು ಮಲ್ಕೊಳ್ಳೋಕೆ ಮುಂಚೆ ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಅಂದರೆ ಹಿಂದಿನ ದಿನ ಏನು ಹೂವು ಎಲ್ಲ ಹಾಕಿದ್ದೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ನಾನು ಇಟ್ಟಿದ್ದೆ. ಅದಾದಮೇಲೆ ಗುರುವಾರ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ವಿಗ್ರಹನ ತೊಗೊಂಡೋಗಿ ಕ್ಲೀನ್ ಮಾಡ್ಕೊಂಬಂದು ಅಭಿಷೇಕಕ್ಕೆ ರೆಡಿ ಮಾಡಿಕೊಂಡೆ ನಾನು. ಆ ಅಭಿಷೇಕ ಮಾಡಿ ಆ್ಯಕ್ಚುಲಿ ಒಂದು ಟೂ ತ್ರೀ ಮಂತ್ಸ್ ಆಗಿತ್ತು ನಾನು ಸರಿಯಾಗಿ ಅಭಿಷೇಕ ಮಾಡಿ. ಯಾಕಂತಂದರೆ ಕೆಲವೊಬ್ಬರು ಏನು ಹೇಳ್ತಿದ್ರು ಅಂತಂದರೆ ಇದು ಚಾತುರ್ಮಾಸ ಇರೋದ್ರಿಂದ ಕೆಲವೊಂದು ಕೆಲವೊಂದು ತಿಂಗಳು ಹಾಲು ಉಪಯೋಗಿಸ್ಬಾರ್ದು ಅಂತ ಹೇಳ್ತಿದ್ರು, ಕೆಲವೊಂದು ತಿಂಗಳು ಮೊಸರು ಉಪಯೋಗಿಸ್ಬಾರ್ದು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಏನು ಮಾಡೋದು ಅನ್ನೋ ಕನ್ಫ್ಯೂಷನ್ನಲ್ಲಿ ನಾನು ಒಂದು ಸ್ವಲ್ಪ ದಿನ ಅಭಿಷೇಕ ಮಾಡೋದೇ ಬಿಟ್ಬಿಟ್ಟಿದ್ದೆ. ಇನ್ನೊಂದು ಹೇಳಬೇಕು ಅಂತಂದರೆ ಯಾರು ವಿಡಿಯೋ ಮಾಡ್ತಿದ್ರು ಹಾಲು ಉಪಯೋಗಿಸ್ಬಾರ್ದು ಮೊಸರು ಉಪಯೋಗಿಸ್ಬಾರ್ದು ಅಂತ ಹೇಳ್ತಿದ್ರಲ್ವ, ಬಟ್ ನಾನು ರಾಯರು ಮಠದಲ್ಲಿ ಜಯನಗರ ರಾಯರು ಮಠದಲ್ಲಿ ನಾನು ನೋಡಿದಾಗ ಪ್ರತಿ ಗುರುವಾರದೊತ್ತು ಹೋದಾಗ ನಾನು ಅಭಿಷೇಕಕ್ಕೆ ಹಾಲು ಮೊಸರು ಎಲ್ಲ ಯೂಸ್ ಮಾಡ್ತಿದ್ರು. ಬಟ್ ವೀಡಿಯೋ ಮಾಡೋರು ಮಾತ್ರ ಹಾಲು ಉಪಯೋಗಿಸ್ಬಾರ್ದು ಮತ್ತು ಮೊಸರು ಉಪಯೋಗಿಸ್ಬಾರ್ದು ಅಂತ ಹೇಳ್ತಾಯಿದ್ರು. ಆ ಒಂದು ಕನ್ಫ್ಯೂಷನ್ನಲ್ಲಿ ನಾನು ಅಭಿಷೇಕ ಮಾಡೋದೇ ಬಿಟ್ಬಿಟ್ಟಿದ್ದೆ ಒಂದೆರಡು ತಿಂಗಳು. ಸೊ ಮತ್ತೆ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಏನೋ ಹಾಲು ಮೊಸರು ಎಲ್ಲ ಉಪಯೋಗಿಸ್ಬೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವತ್ತಿಂದ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ವಿಗ್ರಹ ಎಲ್ಲ ಕ್ಲೀನಾಗಿ ಅಭಿಷೇಕ ಆದ ನಂತರ ಅಲಂಕಾರಕ್ಕೆ ಏನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಆ ಹೂವನ್ನೆಲ್ಲ ತೆಗೆದು ರಾಯರಿಗೆ ಅಲಂಕಾರ ಮಾಡಿಕೊಂಡೆ. ನನ್ನಲ್ಲಿ ಏನಾದರೂ ಒಂದು ಹೆಚ್ಚು ಕಡಿಮೆ ಇದ್ದರೂ ನಾನು ಸುಮ್ಮನೆ ಆಗ್ತೀನಿ, ಬಟ್ ರಾಯರಿಗೆ ಅಲಂಕಾರ ಮಾಡೋ ಅನ್ನೋ ಒಂದು ವಿಷಯಕ್ಕೆ ಬಂದೆ ಅಂತಂದರೆ ರಾಯರು ತುಂಬ ಚೆನ್ನಾಗಿ ಕಾಣಬೇಕು, ಅವರನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ನಾನು ಅವ್ರನ್ನ ಕಣ್ತುಂಬ ನೋಡಬೇಕು ಅನ್ನೋದೊಂದೇ ನನಗೆ ಖುಷಿ. ನಾನು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಪ್ರತಿದಿನವೂ ಜಾಸ್ತಿ ಹೂವು ಹಾಕಿ ಜಾ ಈ ಥರ ಎಲ್ಲ ನಾನು ಪೂಜೆ ಮಾಡಲ್ಲ. ಬರೀ ಗುರುವಾರ ಮಾತ್ರನೇ ನಾನು ಇಷ್ಟು ಹೂವು ಹಾಕಿ ರಾಯರಿಗೆ ಕಣ್ತುಂಬ ನೋಡ್ಕೊತೀನಿ ರಾಯರನ್ನ ಅಲಂಕಾರ ಮಾಡಿಕೊಂಡು. ಸೊ ಹಾಗಾಗಿ ನಾನು ರಾಯರಿಗೆ ಏನಾದರೂ ಒಂದು ಅಲಂಕಾರ ಮಾಡಬೇಕು ಅಂತ ಬಂತ ಬಂದಾಗ ಒಂದು ಹೆಚ್ಚು ಕಡಿಮೆ ಆಗ್ದಂಗೆ ಒಂದು ನೀಟಾಗಿ ಕಾಣಬೇಕು ಅನ್ನೋ ಇದರಲ್ಲಿ ನಾನು ಇಷ್ಟೊತ್ತು ತೊಗೊಂಡು ಇಷ್ಟು ಟೈಮ್ ತೊಗೊಂಡು ನಾನೇ ಹೂವುಗಳನ್ನ ರೆಡಿ ಮಾಡಿ ನಾನೇ ಎಲ್ಲ ಮಾಡಿಕೊಂಡು ಈ ಥರ ಅಲಂಕಾರಗಳನ್ನ ಮಾಡ್ಕೊತೀನಿ. ಇವತ್ತಿನ ಅಲಂಕಾರ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತಲೂ ಹೇಳ್ತೀನಿ ನಾನು. ಹಾಗೆಯೇ ಲಾಸ್ಟ್ ವಿಡಿಯೋಗೆ ಒಬ್ಬರು ಕಮೆಂಟ್ ಹಾಕಿದ್ರಿ, ಬೃಂದಾವನದ ಮೇಲೆ ಬೃಂದಾವನನ ಇಟ್ಟಿದ್ದೀರಾ ಅಲ್ವಾ, ಆ ಥರ ಇಡ್ಬೋದಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗೆ ನಾನು ಬೃಂದಾವನದ ಮೇಲೆ ಬೃಂದಾವನ ಇಟ್ಟಿಲ್ಲ, ಬೃಂದಾವನದ ಮೇಲೆ ಶ್ರೀಕೃಷ್ಣನ ಇಟ್ಟಿದ್ದೀನಿ, ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿನ ಇಟ್ಟಿದ್ದೀನಿ, ಮತ್ತು ಲಕ್ಷ್ಮೀನ ಇಟ್ಟಿದ್ದೀನಿ, ಗಣೇಶನ ಇಟ್ಟಿದ್ದೀನಿ, ಮತ್ತು ವೆಂಕಟರಮಣ ಸ್ವಾಮಿನ ಇಟ್ಟಿದ್ದೀನಿ, ಮತ್ತು ಆಂಜನೇಯ ಸ್ವಾಮಿನ ಇಟ್ಟಿದ್ದೀನಿ. ಆ ಒಂದು ಬೃಂದಾವನ ಅಷ್ಟು ಸ್ಪೇಸ್ ಏನಿದೆ ಅದರಲ್ಲಿ ಅಷ್ಟು ವಿಗ್ರಹಗಳನ್ನೂ ಇಟ್ಟಿದ್ದೀನಿ. ಮತ್ತು ಮುಂದೆಗಡೆ ಬೃಂದಾವನದ ಮುಂದೆಗಡೆ ಬಂದು ರಾಮ್ ಪರಿವಾರನ ಇಟ್ಟಿದ್ದೀನಿ. ಬಟ್ ಬೃಂದಾವನದ ಮೇಲೆ ಬೃಂದಾವನ ನಾನು ಇಟ್ಟಿಲ್ಲ. ಒಂದ್ಸಲ ಬೇಕಿದ್ರೆ ನೀವು ಈ ಈ ವಿಡಿಯೋನಲ್ಲೂ ನಾನು ಲಾಸ್ಟಲ್ಲಿ ಅಪ್ಲ ಅಪ್ ಹಾಕಿರ್ತೀನಿ ನಾನು, ಝೂಮ್ ಮಾಡಿ ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ. ಆ ಬೃಂದಾವನದ ಮೇಲೆ ಬೃಂದಾವನ ಇಟ್ಟಿಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಒಂದು ಬೃಂದಾವನದ ಮೇಲೆ ಇನ್ನೊಂದು ಬೃಂದಾವನ ಇಡೋ ಹಾಗಿಲ್ಲ, ಬಟ್ ನಾನು ಇಟ್ಟಿಲ್ಲ. ನಾನು ಇಟ್ಟಿರೋದು ಇಷ್ಟೇನೆ, ಲಕ್ಷ್ಮೀ ಲಕ್ಷ್ಮೀ ಇಟ್ಟಿದ್ದೀನಿ, ವೆಂಕಟೇಶ್ವರನ ಇಟ್ಟಿದ್ದೀನಿ, ಕೃಷ್ಣನ ಇಟ್ಟಿದ್ದೀನಿ, ಆಂಜನೇಯ ಸ್ವಾಮಿನ ಇಟ್ಟಿದ್ದೀನಿ, ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿನ ಇಟ್ಟಿದ್ದೀನಿ, ಗಣೇಶನ ಇಟ್ಟಿದ್ದೀನಿ. ಬೃಂದಾವನದ ಮುಂದೆಗಡೆ ರಾಮ್ ಪರಿವಾರನ ಇಟ್ಟಿದ್ದೀನಿ ಅಷ್ಟೇನೆ. ಒಂದ್ಸಲ ನೀವು ಕೂಡ ಅಬ್ಸರ್ವ್ ಮಾಡಿ. ಬಟ್ ಬೃಂದಾವನದ ಮೇಲೆ ಬೃಂದಾವನ ಇಡೋ ಹಾಗಿಲ್ಲ. ಆಮೇಲೆ ಇನ್ನೂ ಕೆಲವರು ಇನ್ಸ್ಟಾಗ್ರಾಮ್ನಲ್ಲಿ ಕೇಳಿದರೆ, ಅಭಿಷೇಕ ಮಾಡೋದನ್ನೆಲ್ಲನೂ ತೋರ್ಸ್ ತೋರಿಸ್ಕೊಟ್ಟಿದ್ದೀರಾ ನೀವು ಯೂಟ್ಯೂಬ್ ಚಾನಲ್ನಲ್ಲಿ, ಬಟ್ ಅಭಿಷೇಕ ಆದಮೇಲೆ ಅದನ್ನು ಏನು ಮಾಡ್ತೀರಾ ನೀವು ಅಂತಂದ್ಬಿಟ್ಟು. ಇವಾಗ ದೇವಸ್ಥಾನದಲ್ಲಿ ಏನು ಮಾಡ್ತಾರೋ ಅದೇ ಥರನೇ ನಾವು ಕೂಡ ಮನೆಯಲ್ಲಿ ಮಾಡಬೇಕಾಗತ್ತೆ. ಇವಾಗ ದೇವಸ್ಥಾನದಲ್ಲಿ ಅಭಿಷೇಕ ಎಲ್ಲ ಆದಮೇಲೆ ಅದನ್ನು ತೀರ್ಥದ ರೂಪದಲ್ಲಿ ಬಂದ ಭಕ್ತಾದಿಗಳಿಗೆ ಕೊಡ್ತಾರೆ ಅಲ್ವಾ, ಹಾಗೆಯೇ ನೀವೇನು ಪಂಚಾಮೃತ ಅಭಿಷೇಕನ ಮಾಡಿರ್ತೀರ ಅದನ್ನು ನೀವು ಕೂಡ ಅಷ್ಟೇನೆ ಪ ಪ್ರಸಾದದ ಮೂಲಕ ಇದರಲ್ಲಿ ನೀವು ಮನೆಯವರೆಲ್ಲ ಸ್ವೀಕರಿಸ್ಬೇಕಾಗತ್ತೆ. ಬಟ್ ಯಾವುದೇ ರೀತಿ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಪಂಚಾಮೃತ ಅಭಿಷೇಕ ಮಾಡಬೇಕಂತ ಮಾಡಬೇಕಾದ್ರೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಅಕಸ್ಮಾತ್ ತಿಂತಾರಾ ತಿನ್ನಲ್ವಾ, ಕೆಲವೊಬ್ಬರು ಹಾಲು ಹಾಕಿರೋದನ್ನ ತಿನ್ನಲ್ಲ, ಆ ಥರ ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಇದು ಒಂದೊಂದು ಥರ ಇರುತ್ತೆ ಅಲ್ವಾ. ಸೊ ಆ ಇದಕ್ಕೋಸ್ಕರ ಮನೆಯಲ್ಲಿ ನಿಮಗೆ ಹೇಗೆ ಬೇಕೋ, ಎಷ್ಟು ಜನ ಇದ್ದಾರೆ ಮತ್ತು ಎಷ್ಟು ಮಾಡಿಕೊಂಡ್ರೆ ನಿಮಗೆ ಮತ್ತೆ ಮಿಗೋದಿಲ್ಲ, ವೇಸ್ಟ್ ಆಗೋದಿಲ್ಲ ಅನ್ನೋ ಒಂದು ಇದರಲ್ಲಿರುತ್ತೆ. ಆ ಥರ ನೋಡಿಕೊಂಡು ನೀವು ಪಂಚಾಮೃತ ಅಭಿಷೇಕ ಮಾಡಿಕೊಂಡು ಅದನ್ನು ಪ್ರಸಾದದ ಮೂಲಕ ಮನೆಯವರೆಲ್ಲ ಸ್ವೀಕರಿಸಿ ಅಂತ ಹೇಳ್ತೀನಿ. ಹಾಗೆಯೇ ನಾನು ಅಷ್ಟೇನೆ, ನಾನು ಅವಾಗಲಿಂದ ಇವಾಗಿನವರೆಗೂ ಅಷ್ಟೇನೆ, ನಮ್ಮ ಮನೆಯಲ್ಲಿ ಯಾರೂ ಸ್ವೀಟ್ ಆಗಿರ್ಬೋದು ಮತ್ತು ಸ್ವಲ್ಪ ಈ ಥರದ್ದೆಲ್ಲ ಅಂದರೆ ಸ ಆಲ್ಮೋಸ್ಟ್ ಅದು ದೊಡ್ಡವ್ರಿಗೆಲ್ಲ ಶುಗರ್ ಇರೋದ್ರಿಂದ ಜಾಸ್ತಿ ಇದು ಯೂಸ್ ಮಾಡಲ್ಲ, ಸ್ವೀಟ್ ಯೂಸ್ ಮಾಡಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ತೀನಿ. ಚಿಕ್ಕ ಚಿಕ್ಕ ಗ್ಲಾಸ್ನಲ್ಲಿ ಸಹ ಹಾಲು, ಮೊಸರು ಮತ್ತು ಜೇನುತುಪ್ಪ, ತುಪ್ಪ, ಕಲ್ಸಕ್ಕರೆ ಮತ್ತು ಫ್ರೂಟ್ಸ್ ಏನಿದೆ ಅದನ್ನು ತೊಗೊಂಡು ನಾನು ಸ್ವಲ್ಪ ಸ್ವಲ್ಪನೇ ಅಭಿಷೇಕಕ್ಕೆ ಯೂಸ್ ಮಾಡ್ತೀನಿ. ಈವನ್ ಮಂತ್ರಾಲಯದಲ್ಲೂ ಅಷ್ಟೇನೆ, ಏನಾದರೂ ವಿಶೇಷವಾದ ಬ ದಿನಗಳಲ್ಲಿ ಮಾತ್ರ ತುಂಬ ಅಂದರೆ ತುಂಬ ರಾಶಿ ರಾಶಿ ಮೊಸರು, ಹಾಲು ಅದನ್ನೆಲ್ಲ ಯೂಸ್ ಮಾಡಿ ಅಭಿಷೇಕನ ಮಾಡ್ತಾರೆ. ಆದರೆ ಪ್ರತಿದಿನ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಅಭಿಷೇಕಕ್ಕೆ ಹಾಲು ಮತ್ತು ಇದನ್ನೆಲ್ಲ ಬಳಸ್ಕೊಂಡಿರ್ತಾರೆ. ನೀವೆಲ್ಲ ಅಭಿಷೇಕದ ಈ ಮಂತ್ರಾಲಯದಲ್ಲಿ ನೋಡಿರ್ತೀರಾ ಅಂತ ಅಂದ್ಕೊತೀನಿ. ಅದಕ್ಕೋಸ್ಕರನೇ ನಾನು ಯಾವುದೇ ಕಾರಣಕ್ಕೂ ಅದನ್ನು ವೇಸ್ಟ್ ಮಾಡಬಾರ್ದು, ರಾಯರಿಗೆ ಅಭಿಷೇಕ ಮಾಡಿರುವಂತಹ ಪ್ರಸಾದನ ವೇಸ್ಟ್ ಮಾಡಬಾರ್ದು ಅನ್ನೋದಕ್ಕೆ ನಾವೆಷ್ಟು ಮನೆಗೆ ಎಲ್ಲರಿಗೂ ಎಷ್ಟು ಸಾಕಾಗುತ್ತೋ ಅಷ್ಟೇ ಇದರಲ್ಲಿ ನಾನು ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ಒಂದು ಚಿಕ್ಕ ಚಿಕ್ಕ ಲೋಟದಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅಭಿಷೇಕ ಮಾಡ್ಕೊತೀನಿ ನಾನು. ಯಾವುದೇ ರೀತಿ ವೇಸ್ಟ್ ಆಗೋ ಥರ ಯಾವುದನ್ನು ನಾನು ಮಾಡೋದಿಲ್ಲ. ಹಾಗೆಯೇ ನಿಮ್ಮ ಮನೆಗಳಲ್ಲೂ ಅಷ್ಟೇ ತಿನ್ನ ತಿನ್ನೋರು ಯಾರಾದರೂ ಇದ್ದರು ಅಂತಂದರೆ ಜಾಸ್ತಿ ಜಾಸ್ತಿ ಹಾಕಿ ಮಾಡ್ಕೊಳ್ಳಿ. ಬಟ್ ಆ ಥರ ಯಾರೂ ಇಲ್ಲ ಅಂತಂದರೆ ಅಭಿಷೇಕಕ್ಕೆ ಎಷ್ಟು ಬೇಕೋ ಅಷ್ಟೊಂದು ತೊಗೊಂಡು ಅಭಿಷೇಕ ಮಾಡಿಕೊಂಡು ಅದನ್ನು ಪ್ರಸಾದದ ಮೂಲಕ ಸ್ವೀಕರಿಸಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೂ ಕೆಲವ್ರು ಕೇಳಿದ್ದೀರಾ ನನಗೆ ಇನ್ಬಾಕ್ಸಲ್ಲಿ ಇನ್ಬಾಕ್ಸಲ್ಲೂ ಕೇಳಿದ್ದೀರಾ, ಕೆಲವೊಂದು ಕಮೆಂಟ್ಗಳಲ್ಲೂ ಕೇಳಿದ್ದೀರಾ, ಯಾಕೆ ನೀವು ಆರತಿನ ಕೈನಲ್ಲಿ ಮಾಡ್ತೀರಾ, ನಿಮ್ಮ ಮನೇಲಿ ತಟ್ಟೆ ಇಲ್ವಾ ಅಂತಂದ್ಬಿಟ್ಟು. ತಟ್ಟೆ ಇದೆ, ತಟ್ಟೆ ಗತಿ ಇಲ್ಲದೆ ಏನಿಲ್ಲ, ಬಟ್ ನನ್ನ ಭಕ್ತಿ ನನ್ನ ಒಂದು ಇದಕ್ಕೆ ಸಂಬಂಧಪಟ್ಟಿರುತ್ತೆ, ಅದನ್ನು ಪ್ರಶ್ನೆ ಮಾಡೋ ಹಕ್ಕು ನಿಮಗಿಲ್ಲ ಅಂತ ಅಂದ್ಕೊತೀನಿ ನಾನು. ಇವತ್ತು ನಾನು ಕೈನಲ್ಲಿ ಆರತಿ ಮಾಡೋದನ್ನು ನೋಡಿ ಎಷ್ಟೋ ಜನ ಅದನ್ನು ಮಾಡ್ತಾ ಇದ್ದಾರೆ. ಬಟ್ ನಾನು ಯಾರನ್ನು ನೋಡಿ ನಾನು ಮಾಡಲಿಲ್ಲ. ನನಗೇನೋ ಮನಸ್ಸಿಗೆ ಅನ್ನಿಸ್ತು ನನಗೆ ರಾಯರದು ಆಲ್ಮೋಸ್ಟ್ ನಾನು one year one and half ಇಯರಿಂದ ಇದನ್ನು ಮಾಡ್ತಾ ಇದ್ದೀನಿ ನಾನು, ರಾಯರು ವಿಗ್ರಹ ಬಂದಾಗಿಂದನೂ ಕೂಡ. ಬಟ್ ನನಗೆ ಯಾವುದೇ ರೀತಿ ಏನೂ ಕೂಡ ತೊಂದರೆ ಆಗಿಲ್ಲ. ನಾನು ಕೈನಲ್ಲಿ ಆರತಿ ಮಾಡಬೇಕಾದ್ರೆ ಈವನ್ ನಾನು ಯಾವುದೇ ಇದರಲ್ಲೇ ಆಗಿರ್ಬೋದು, ಏಕಾರತಿನ ನಾನು ಕೈನಲ್ಲಿ ಮಾಡ್ಕೊತೀನಿ. ಪಂಚಾರತಿನ ಮಾ ಅದರದ್ದು ಸ್ಟಾ ಇದಿದೆ ನನ್ನ ಹತ್ರ ಪಂಚಾರತಿದು, ಅದರಲ್ಲಿ ಮಾಡ್ಕೊತೀನಿ. ಮತ್ತು ಮಹಾಮಂಗಳಾರತಿನ ನಾನು ಏನು ಮಾಡ್ತೀನಿ, ಅದು ಹನ್ನೊಂದು ಅಥವಾ ಇಪ್ಪತ್ತೊಂದು ತುಪ್ಪದ ಬತ್ತಿಗಳನ್ನ ಒಟ್ಟಿಗೆ ಕೂಡಿಸ್ಬಿಟ್ಟು ಕೊನೆಯದಾಗಿ ಮಹಾಮಂಗಳಾರತಿ ಮಾಡ್ಕೊತೀನಿ ನಾನು. ಬಟ್ ಏಕಾರತಿ ಮಾತ್ರ ನಾನು ಎಷ್ಟು ದಿನ ರಾಯರಿಗೆ ಸೇವೆ ಸಲ್ಲಿಸ್ತೀನೋ ಅಷ್ಟು ದಿನವೂ ಕೂಡ ನಾನು ಕೈಲೇ ಮಾಡಬೇಕು ಅಂತ ಅಂದ್ಕೊತೀನಿ. ಅದರಲ್ಲೂ ನಾನು ಪ್ರತಿದಿನವೂ ಕೂಡ ಏಕಾರತಿನ ನನ್ನ ಕೈನಲ್ಲಿ ಮಾಡಲ್ಲ, ಏಕಾರತಿ ನಾನು ಆರತಿ ಇದರಲ್ಲೇ ಮ ಏಕಾರತಿನಲ್ಲೇ ಮಾಡ್ಕೊತೀನಿ. ಬಟ್ ಗುರುವಾರ ಮತ್ತು ಏಕಾದಶಿ ದಿನಗಳಲ್ಲಿ ಮಾತ್ರ ನಾನು ಏಕಾರತಿನ ನನ್ನ ಕೈನಲ್ಲೇ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿಕೊಂಡು ನಾನು ಎಷ್ಟು ದಿನ ನಾನು ರಾಯರಿಗೆ ಪೂಜೆ ಸಲ್ಲಿಸ್ತೀನೋ ಅಷ್ಟು ದಿನವೂ ಕೂಡ ಪ್ರತಿ ಗುರುವಾರ ಮತ್ತು ಏಕಾದಶಿನಲ್ಲಿ ರಾಯರಿಗೆ ಏಕಾರತಿನ ನನ್ನ ಕೈನಲ್ಲೇ ಮಾಡ್ತೀನಿ. ತಟ್ಟೆ ಗತಿ ಇಲ್ಲದೆ ಇರೋಷ್ಟು ಇದಕ್ಕೆ ನನ್ನ ರಾಯರು ತೊಗೊಂಬಂದಿಲ್ಲ. ಬಟ್ ನನ್ನ ಭಕ್ತಿಗೆ ನನ್ನ ಮನಸ್ಸಿಗೆ ಅನಿಸಿದ್ದನ್ನು ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ನಿಮಗೂ ಬೇಕಿದ್ದರೆ ನೀವು ಮಾಡ್ಕೊಳ್ಳಿ, ಬಟ್ ಈ ರೀತಿ ಕಮೆಂಟ್ಗಳನ್ನ ಹಾಕೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ನಾನು.
ಹಾಗೆಯೇ ಮತ್ತೊಬ್ಬರು ನನಗೆ ಇನ್ಬಾಕ್ಸ್ ಮಾಡಿದ್ದೀರಾ, ಮೇಡಮ್ ನಾನು ನಿಮ್ಮ ವಿಡಿಯೋ ಅಂದರೆ ಈವನ್ ನಾನು ಮಂತ್ರಾಲಯಕ್ಕೂ ಕೂಡ ಹೋಗಿಲ್ಲ, ಈವನ್ ರಾಘವೇಂದ್ರ ಸ್ವಾಮಿಗಳ ದರ್ಶನ ಕೂಡ ನಾನು ಮಾಡಿಲ್ಲ, ಒಂದು ಸರಿನೂ ಕೂಡ ನಾನು ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನನ ಮಾಡಲಿಲ್ಲ. ಬಟ್ ನಿಮ್ಮ ವಿಡಿಯೋನ ನಾನು ನೋಡ್ತಾ ಇರಬೇಕಾದ್ರೆ ನನಗೆ ಇನ್ಸ್ಪೈರ್ ಆಗಿ ರಾಯರನ್ನು ನಂಬಬೇಕು, ರಾಯರನ್ನು ಪೂಜೆ ಮಾಡಬೇಕು ಅನ್ನೋ ಒಂದು ಇದು ಬಂದಿದೆ ನನಗೆ. ಬಟ್ ನಾನು ಅಂದರೆ ಜಾತಿ ಪ್ರಕಾರ ಬಂದೆ ಅಂತಂದರೆ ನಾನು ಗೌಡಾಸ್ ಆಗಿದ್ದೀನಿ. ರಾಯರನ್ನು ನಾನು ಪೂಜೆ ಮಾಡ್ಬೋದಾ, ಹೇಗೆ ಏನು ಅಂತ ಕೇಳಿದ್ದೀರಾ. ರಾಯರನ್ನು ಪೂಜೆ ಮಾಡೋದಕ್ಕೆ ಯಾವುದೇ ರೀತಿ ಲಿಂಗ ಭೇದ ಇಲ್ಲ, ಯಾವುದೇ ರೀತಿ ಜಾತಿ ಭೇದ ಇಲ್ಲ. ಗೌಡ ಅಂತ ಗೌಡ ಅಂತ ಅಲ್ಲ, ಲಿಂಗಾಯತ ಅಂತಲ್ಲ, ಬ್ರಾಹ್ಮಣ ಅಂತಲ್ಲ, ಯಾರು ಬೇಕಿದ್ದರೂ ರಾಯರನ್ನು ಪೂಜೆ ಮಾಡ್ಬೋದು. ನಿಮ್ಮ ಮನಸ್ಸಿಗೆ ಹೇಗೆ ಅನಿಸುತ್ತೆ ಆ ರೀತಿ ನೀವು ರಾಯರನ್ನು ಪೂಜೆ ಮಾಡ್ಬೋದು. ಬಟ್ ಏನಂತಂದರೆ ಗೌಡಾಸ್ ಅಂತ ಬಂತು ಅಂದರೆ ಆಲ್ಮೋಸ್ಟ್ ನಾವು ನಾನ್ ವೆಜ್ ತಿಂದೇ ತಿಂತೀವಿ. ಇವನ್ ನಾನು ಕೂಡ ಗೌಡಾಸ, ಆ ಥರ ಬಂದಾಗ ನಾನ್ ವೆಜ್ ತಿಂದೇ ತಿಂತೀವಿ. ಬಟ್ ಆದಷ್ಟು ಸಾಧ್ಯವಾದಷ್ಟು ಗುರುವಾರದ ದಿನ ಬಿಟ್ಟು ಬೆ ಮಿಕ್ಕಿದ ಯಾ ಮತ್ತು ಏಕಾದಶಿ ದಿನ ಬಿಟ್ಟು ಮಿಕ್ಕಿದ ಯಾವ ದಿನ ಬೇಕಾದರೂ ನೀವು ಹೇಗೆ ಬೇಕಾದರೂ ಇರಿ. ಬಟ್ ರಾಯರನ್ನು ಮನೆಗೆ ತಂದು ನೀವು ಪೂಜೆ ಮಾಡ್ತೀನಿ ಅನ್ನೋ ಒಂದು ಇದರಲ್ಲಿದ್ರಿ ಅಂತಂದರೆ ದಯವಿಟ್ಟು ಗುರುವಾರ ಮಾತ್ರ ನಾನ್ ವೆಜ್ನ ತಿನ್ನೋದಕ್ಕೆ ಹೋಗಬೇಡಿ. ಮತ್ತು ರಾಯರನ್ನು ಪೂಜೆ ಮಾಡುವಂತಹ ದಿನ ಏಕಾದಶಿ ದಿನ ನಾನ್ ವೆಜ್ನ ತಿನ್ನೋಕೆ ಹೋಗಬೇಡಿ. ಅದನ್ನು ಬಿಟ್ಟು ನಿಮಗೆ ಮನಸ್ಸಿಗೆ ಹೇಗೆ ಅನಿಸುತ್ತೋ ಹಾಗೆ ರಾಯರನ್ನು ಪೂಜೆ ಮಾಡಿ. ಯಾವುದೇ ರೀತಿ ಈಹಾಪೋಹಗಳಿಗೆ ಕಿವಿ ಕೊಡ್ದೇನೆ ಅವ್ರು ಹಾಗೆ ಹೇಳ್ತಾರೆ, ಇವ್ರು ಹೀಗೆ ಹೇಳ್ತಾರೆ, ರಾಯರು ಫೋಟೋ ಇಟ್ಟು ಪೂಜೆ ಮಾಡ್ಬೋದಾ, ನಾವು ಗೌಡಾಸು ಮನೆಯಲ್ಲಿ ನಾನ್ ವೆಜ್ ತಿಂತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ, ಅದನ್ನು ಯಾವುದನ್ನು ಕೂಡ ತಲೆಗೆ ಹಾಕ್ಕೊಂಬೇಡಿ. ದಾ ಒಂದೇ ಮನಸ್ಸಿನಿಂದ ರಾಯರನ್ನು ಪೂಜೆ ಮಾಡಿ ಅಂತ ಹೇಳ್ತೀನಿ. ರಾಯರಿಗೆ ಯಾವುದೇ ರೀತಿ ಜಾತಿ ಭೇದ ಅನ್ನೋದು ನಿಜವಾಗ್ಲೂ ಇಲ್ಲ. ಯಾರು ಬೇಕಾದರೂ ಕೂಡ ಪೂಜೆ ಮಾಡ್ಬೋದು. ನಿಮ್ಗೆ ಮನೆಗೆ ತಂದು ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೂ ಪರವಾಗಿಲ್ಲ, ನೀವು ಮನಸ್ಸಿನಲ್ಲೇ ರಾಯರನ್ನು ನೆನೆಸ್ಕೊಂಡ್ರಿ ಅಂತಂದರೆ ಅವ್ರು ನಿಮ್ಗೆ ಒಲ್ದೇ ಒಲಿತಾರೆ. ಆ ರೀತಿ ಒಂದು ರಾಯರ ಕಾರುಣ್ಯ ಎಲ್ಲರಿಗೂ ಆಗಿರುತ್ತೆ. ಸೊ ಆ ಇದಕ್ಕೋಸ್ಕರ ಯಾವುದೇ ರೀತಿ ಜಾತಿ ಭೇದ ಇಲ್ದೇ ಎಲ್ಲರೂ ಕೂಡ ರಾಯರನ್ನು ಪೂಜೆ ಮಾಡಿ ಅಂತ ಹೇಳ್ತೀನಿ ನಾನು. ಹಾಗೆಯೇ ಒಂದು ಪ್ರಶ್ನೆ ನನಗೆ ಕೇಳಿದ್ದಾರೆ ಯಾರೋ ಒಬ್ಬರು ಇನ್ಬಾಕ್ಸ್ನಲ್ಲಿ. ಅವರು ವಯಸ್ಸಿನಲ್ಲಿ ಕೂಡ ನನಗಿಂತ ದೊಡ್ಡವರಿದ್ದಾರೆ, ಇವನ್ ನನ್ನ ತಾಯಿಗಿಂತ ದೊಡ್ಡ ಸ್ಥಾನದಲ್ಲಿದ್ದಾರೆ ಅವರು. ನಾನು ಅವರಿಗೆ ಈ ಒಂದು ಈ ಒಂದು ಪ್ರಶ್ನೆ ಅವ್ರು ನನ್ನನ್ನು ಕೇಳಿದಾಗ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅವರು ಕೇಳಿ ಆಲ್ಮೋಸ್ಟ್ ನನಗೆ ಟೆನ್ ಡೇಸ್ ಆಯಿತು. ಟೆನ್ ಡೇಸಿಂದನೂ ಕೂಡ ನಾನು ಈ ಒಂದು ಪ್ರಶ್ನೆಗೆ ನಾನು ಉತ್ತರ ಹುಡುಕ್ತಾ ಇದ್ದೀನಿ. ಇವತ್ತಿಗೂ ಕೂಡ ನನಗೆ ಆ ಪ್ರಶ್ನೆಗೆ ಉತ್ತರ ನನಗೆ ಸಿಕ್ಕಲಿಲ್ಲ. ರಾಯರು ನಿನಗೆ ಏನು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ರಾಯರನ್ನು ನೀನು ಇಷ್ಟೊಂದು ನಂಬ್ತಾ ಇದೆಯಾ ಅಂತ ಅಂದ್ಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಅವರು ನನಗೊಂದು ಪ್ರಶ್ನೆ ಕೇಳಿದ್ದಾರೆ. ಬಟ್ ನಾನು ಎಲ್ಲರ ಮೆಸೇಜ್ನ ನೋಡ್ತೀನಿ, ಬಟ್ ರಿಪ್ಲೈ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅಕ್ಸೆಪ್ಟ್ ಮಾಡೋದಕ್ಕೆ ಹೋಗೋದಿಲ್ಲ ನಾನು ಮೆಸೇಜ್ ರಿಕ್ವೆಸ್ಟ್ನ. ಎಲ್ಲರ ಮೆಸೇಜ್ನ ಖಂಡಿತವಾಗ್ಲೂ ನಾನು ನೋಡೇ ನೋಡ್ತೀನಿ ನಾನು ಸುಮ್ಮನೆ ಕೂತಿರುವಂತಹ ಸಮಯದಲ್ಲಿ. ಬಟ್ ಅವರು ಈ ಒಂದು ಪ್ರಶ್ನೆನ ನನಗೆ ಕೇಳಿದಾಗ ನಾನು ಅವತ್ತಿನಿಂದ ಆ ಒಂದು ಮೂಮೆಂಟ್ನಿಂದ ಆ ಮೆಸೇಜ್ ಯಾವಾಗ ನೋಡಿದೆ ಅವತ್ತಿನಿಂದ ಇವತ್ತಿನವರೆಗೂ ನಾನು ಯೋಚನೆ ಮಾಡ್ತಿದ್ದೀನಿ, ನಾನು ರಾಯರನ್ನು ಯಾಕೆ ನಂಬ್ತಾ ಇದ್ದೀನಿ, ನಾನು ಏನಕ್ಕೆ ಇಷ್ಟೊಂದು ಅವ್ರನ್ನ ಆರಾಧಿಸ್ತಾ ಇದ್ದೀನಿ ಅಂತ ನನ್ನನ್ನೇ ನಾನು ಪ್ರಶ್ನೆ ಕೇಳಿಕೊಂಡಾಗ ಖಂಡಿತವಾಗ್ಲೂ ನನಗೆ ಈ ಪ್ರಶ್ನೆಗೆ ಉತ್ತರ ಇಲ್ಲ. ನಾನು ಯಾಕೆ ನಂಬ್ತಾ ಇದ್ದೀನಿ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಒಂದು ನಂಬಿಕೆ ಅನ್ನೋದು ಯಾರೋ ಒಬ್ಬರು ನಮಗೆ ಏನೋ ಮಾಡ್ತಾರೆ ಅನ್ನೋದ್ರ ಮೇಲೆ ಅದು ಅವಲಂಬಿತವಾಗಿರಲ್ಲ. ಇವಾಗ ಯಾರೋ ಒಬ್ಬರು ನಮಗೇನೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಅವ್ರನ್ನ ನಂಬೋದಿರಲ್ಲ. ಇಷ್ಟು ದಿನ ನಾನು ರಾಯರನ್ನ ಪೂಜೆ ಮಾಡ್ಕೊಂಡು ಬಂದಮೇಲೆ ಅವರು ನಾನು ಏನೇನು ಮಾಡಿದಾರೋ ಅದೆಲ್ಲ ಒಳ್ಳೆಯದನ್ನೇ ಮಾಡಿದ್ದಾರೆ. ಇನ್ನು ಮುಂದಕ್ಕೂ ಏನು ಮಾಡ್ತಾರೋ ಅದನ್ನು ಒಳ್ಳೆಯದನ್ನೇ ಮಾಡ್ತಾರೆ. ಇಲ್ಲಿವರೆಗೂ ನಾನು ಏನು ಪಡ್ಕೊಂಡಿದ್ದೀನಿ ಅದೆಲ್ಲ ರಾಯರಿಂದಾನೆ. ಇನ್ನು ಮುಂದಕ್ಕೆ ನಾನು ಏನು ಪಡ್ಕೊತೀನಿ ಅದೆಲ್ಲನೂ ರಾಯರಿಂದಾನೆ. ನಿಜವಾಗ್ಲೂ ಹೇಳ್ತೀನಿ ಕೇಳಿ, ರಾಯರನ್ನ ಪೂಜೆ ಮಾಡಿದ್ಮೇಲೆ ನನ್ನ ಜೀವನದಲ್ಲಿ ಆದಂತಹ ಬದಲಾವಣೆಗಳು ನಿಜವಾಗ್ಲೂ ಹೇಳ್ಕೊಳ್ಳಿಕ್ಕೆ ಹೇಳ್ಕೊಳ್ಳೋದಕ್ಕಾಗಲ್ಲ. ಕೆಲವೊಂದನ್ನು ನಾನು ಬಿಚ್ಚು ಮನಸ್ಸಿನಿಂದ ಹೇಳ್ಕೊಬೋದು, ಈ ಈ ಥರ ಆಗಿದೆ, ಈ ಥರ ಒಂದು ಮಿರಾಕಲ್ ನನ್ನ ಲೈಫಲ್ಲಿ ನಡೆದಿದೆ ಅಂತ ಅಂದ್ಬಿಟ್ಟು. ಇನ್ನೂ ಒಂದು ಕೆಲವೊಂದು ಮಿರಾಕಲ್ಗಳನ್ನ ನಾವು ಹೇಳ್ಕೊಂಡ್ವಿ ಅಂತಂದರೆ ಇದು ಅಯ್ಯೋ ಇದು ನಿಜಾನಾ, ಇದು ಸಾಧ್ಯನಾ ಅಂತ ನಿಮ್ಮ ನೀವೇ ನನ್ನನ್ನು ಟೀಕೆ ಮಾಡೋ ಅನ್ನೋ ಒಂದು ಇದರಲ್ಲಿ ಬಂದುಬಿಡುತ್ತೆ. ಕೆಲವೊಂದನ್ನು ನಾನು ಹೇಳ್ಕೊಬೋದು, ಕೆಲವೊಂದನ್ನು ನಾನು ಹೇಳ್ಕೊಳ್ಳಿಕ್ಕಾಗಲ್ಲ. ಆ ಥರ ರಾಯರು ನನ್ನನ್ನು ಒಂದು ಪ್ರೊಟೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆ ಥರ ಒಂದು ನನಗೆ ಇದು ಮಾಡಿದ್ದಾರೆ. ಇವನ್ ನಾನು ಅವ್ರ ಪೂಜೆ ಮಾಡಿದ್ಮೇಲೆ ಲೈಫಲ್ಲಿ ಎಂಥ ಬದಲಾವಣೆ ಅಂತಂದರೆ, ಕೋಪ ಅನ್ನೋದನ್ನು ಒಂದು ಕಂಟ್ರೋಲಿಗೆ ತೊಗೊಂಬಂದಿದ್ದೀನಿ ನಾನು. ಯಾರಾದರೂ ಏನಾದರೂ ಮಾತಾಡಿದ್ರು ಅಂತಾರೆ, ನೀನು ಅಂದರೆ ನಿಮ್ಮಪ್ಪ ಅಂತಿದ್ದೆ ನಾನು. ಅಂಥದ್ರಲ್ಲಿ ಇವತ್ತು ನಾನು ಯಾವ ಸ್ಥಿತಿಲಿದ್ದೀನಿ ಅಂತಂದರೆ, ಯಾರಾದರೂ ಒಬ್ರು ಏನಾದರೂ ಅಂದರು ಅಂತಂದರೆ ಅಂದ್ರಾ ಅಂದ್ಕೊಳ್ಳಿ ಬಿಡಿ, ಅಷ್ಟೇ ಅಷ್ಟೇ ಅಷ್ಟು ಅವ್ರು ಅಂದು ಅವ್ರ ಕರ್ಮಕ್ಕೆ ಅವ್ರು ಹೋಗಲಿ, ನಾನು ನಾನು ಯಾಕೆ ನಾನು ಮಾತಾಡಿ ನನ್ನ ಬಾಯಿ ನಾನು ಹೊಲಸು ಮಾಡ್ಕೊಳ್ಳಿ ಅನ್ನೋ ಒಂದು ಇದರಲ್ಲಿದ್ದೀನಿ. ಇವನ್ ಅವ್ರು ನನ್ನ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ನನಗೆ ಗೊತ್ತಿದ್ದು ಕೂಡ ಗೊತ್ತಿದ್ರೂ ಕೂಡ ಮಾತಾಡ್ತಿದ್ದಾರಾ ಮಾತಾಡ್ಕೊಳ್ಳಿ ಬಿಡಿ, ಅದರಿಂದ ನನಗೇನಾಗಬೇಕಾಗಿದೆ, ಅವ್ರ ಬಾಯಿ ಅವರಿಷ್ಟ ಅನ್ನೋ ಒಂದು ಮನಸ್ಥಿತಿಗೆ ಬಂದುಬಿಟ್ಟಿದ್ದೀನಿ. ಯಾರಾದರೂ ಒಂದು ಏಟು ಹೊಡೆದ್ರೂ ಕೂಡ ಹೊಡೆಸ್ಕೊಳ್ಳೋ ಅಂಥ ಸ್ಥಿತಿಗೆ ಬಂದುಬಿಟ್ಟಿದ್ದೀನಿ ನಾನು. ಆ ಒಂದು ಕೋಪ ಏನಿದೆ ನಾನು ಅನ್ಕೊತಿದ್ದೆ, ನನ್ನ ಕೋಪ ಕಂಟ್ರೋಲಿಗೆ ಬರಬೇಕು ಅಂತಂದ್ಬಿಟ್ಟು. ಯಾರಾದರೂ ಒಂದು ಸುಮ್ಮನೆ ಹಿಂಗೆ ಅನ್ನಂಗಿರಲ್ಲ, ನನಗೆ ಸಡನ್ನಾಗಿ ಕೋಪ ಬಂದ್ಬಿಡ್ತಿತ್ತು. ಇವಾಗಲೂ ಕೋಪ ಬರುತ್ತೆ, ಕೋಪ ಬರಲ್ಲ ಅಂತ ಹೇಳಲ್ಲ ನಾನು. ಬಟ್ ಎಲ್ಲಿ ಯಾವ ಒಂದು ಸಮಯದಲ್ಲಿ ನಾನು ಆ ಒಂದು ಕೋಪನ ನಾನು ಬಳಸ್ಕೊಬೇಕು ಆ ಒಂದು ಸಮಯದಲ್ಲಿ ನಾನು ಬಳಸ್ಕೊತಿದ್ದೀನಿ ಹೊರ್ತು ಸುಮ್ಮನೆ ಸಣ್ಣ ಪುಟ್ಟ ವಿಷಯಗಳಿಗೆ ಕೋಪ ಮಾಡ್ಕೊತಿಲ್ಲ. ತುಂಬ ಅಂದರೆ ತುಂಬ ಬದಲಾವಣೆಗಳನ್ನ ತಂದುಬಿಟ್ಟಿದ್ದಾರೆ. ಒಬ್ಬ ತಾಯಿ ತನ್ನ ಮಗುನ ಹೇಗೆ ಜನ್ಮ ಕೊಟ್ಟು ಲಾಲನೆ ಪಾಲನೆ ಮಾಡಿ ಪೋಷಣೆ ಮಾಡ್ತಾಳೋ ಅದೇ ರೀತಿ ನನಗೆ ರಾಯರು ನನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇಲ್ಲಿವರೆಗೂ ನನ್ನನ್ನು ಕರ್ಕೊಂಬಂದಿದ್ದಾರೆ. ಇವತ್ತು ನಾನು ಏನು ಬದುಕಿದ್ದೀನಿ, ಏನು ಉಸಿರಾಡ್ತಿದ್ದೀನಿ, ನಿಜವಾಗ್ಲೂ ನನ್ನ ಒಂದು ಪ್ರತಿಯೊಂದು ಉಸಿರಾಟದಲ್ಲೂ ನನಗೆ ರಾಯರೇ ಅನ್ನೋ ಒಂದು ನಾಡಿ ಮಿಡಿತಾ ಇರುತ್ತೆ. ಇವತ್ತು ನಾನು ಕೂತ್ರೂ ನಾನು ರಾಯರೇ ಅಂತೀನಿ, ನಿಂತ್ರೂ ನಾನು ರಾಯರೇ ಅಂತೀನಿ, ಬೆಳಗ್ಗೆ ಎದ್ದಿದ ತಕ್ಷಣ ಕಣ್ಣು ಬಿಟ್ಟೆ ಅಂತಂದರೆ ನಾನು ರಾಯರೇ ಅಂತೀನಿ. ಈ ಒಂದು ಇದಕ್ಕೆ ನಾನು ರಾಯರಿಗೆ ಇಷ್ಟು ಇದಾಗಿ ನಾನು ರಾಯರಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಇನ್ನು ಮುಂದಕ್ಕೂ ಅಷ್ಟೇ, ನನಗೆ ಬೇರೆ ಏನು ನನ್ನ ಬಾಯಲ್ಲಿ ಬರಲ್ಲ ಅನಿಸುತ್ತೆ. ನನ್ನ ಕಷ್ಟ ಬಂತು ಅಂತಾಗಲಿ ಇಲ್ಲ ಏನೇ ಬಂತು ಅಂತಂದ್ರೂ ರಾಯರನ್ನು ಬಿಟ್ಟು ನನಗೆ ಬೇರೆ ಏನೂ ಗೊತ್ತಿಲ್ಲ. ಇವತ್ತು ಇಲ್ಲಿವರೆಗೂ ಏನು ಮಾಡಿದಾರೋ ಅದು ನಾನು ಒಳ್ಳೇದಕ್ಕೆ ಮಾಡಿದ್ದಾರೆ, ಇನ್ನು ಮುಂದಕ್ಕೆ ಏನು ಮಾಡ್ತಾರೋ ಅದು ನಾನು ಒಳ್ಳೇದಕ್ಕೆ ಮಾಡಿ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ಅವ್ರನ್ನ ನಂಬಿದ್ದೀನಿ. ಬಟ್ <laughs> ಅವರನ್ನು ಏನು ಅವ್ರು ಏನು ಮಾಡಿದ್ದಾರೆ ಅನ್ನೋದ್ರ ಮೇಲೆ ನಾನು ಅವ್ರನ್ನ ನಂಬಿಲ್ಲ.
ಬಟ್ ಸಾರಿ ಮ್ಯಾಮ್, ನಿಮ್ಮ ಈ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ. ನಾನು ಏನಕ್ಕೆ ನಂಬಿದ್ದೀನಿ ರಾಯರನ್ನ ಅನ್ನೋ ಒಂದು ಇದರಲ್ಲೇ ನನಗೆ ನನ್ನ ಪ್ರಶ್ನೆಗೆ ನೀವು ಕೇಳಿರೋದು ಅಂತಲ್ಲ, ನನ್ನನ್ನು ನಾನೇ ಪ್ರಶ್ನೆ ಮಾಡಿಕೊಂಡಾಗ ನಿಜವಾಗ್ಲೂ ನನ್ನ ಹತ್ರ ಉತ್ತರ ಇಲ್ಲ. ಬಟ್ ನಂಬಿದ್ದೀನಿ, ನಂಬ್ತಾ ಇದ್ದೀನಿ. ಅವ್ರು ಬಿಟ್ಟರೆ ನನಗೆ ಬೇರೆ ಪ್ರಪಂಚ ನನಗೆ ಗೊತ್ತಿಲ್ಲ, ಅವರಷ್ಟೇ ನನ್ನ ಜೀವನ ಇವಾಗ. ಅದನ್ನು ಬಿಟ್ಟರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಬೇರೆ ಏನೂ ಇಲ್ಲ ನನ್ನ ಲೈಫಲ್ಲಿ. ಏನೇ ಕೊಟ್ಟಿರ್ಬೋದು, ಏನೇ ನಿಂತಿರ್ಬೋದು, ಇವತ್ತು ನಾನು ಏನು ಒಂದು ಈ ಒಂದು ಸ್ಟೇಜಲ್ಲಿ ನಾನು ನಿಂತಿದ್ದೀನಿ ಅಂತಂದರೆ ಅದಕ್ಕೆಲ್ಲ ಅವರೇ ಕಾರಣ, ಅದೆಲ್ಲ ಅವರಿಂದನೇ. ಇವತ್ತು ನನ್ನ ಮನೆ ಏನು ಬೆಳಗ್ತಾ ಇದೆ ಅದಕ್ಕೂ ಕೂಡ ಅವ್ರನ್ನೇ ಕ ಅವರೇ ಕಾರಣ. ಇನ್ನು ಮುಂದಕ್ಕೆ ನನ್ನ ಮನೆ ಏನು ಬೆಳಗುತ್ತೆ ಅದಕ್ಕೂ ಕೂಡ ಅವರೇ ಕಾರಣ ಅಂತ ನಾನು ಹೇಳ್ತೀನಿ. ಬಟ್ ನಿಮ್ಮ ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಖಂಡಿತವಾಗ್ಲೂ ಇಲ್ಲ, ನಾನು ರಾಯರನ್ನು ಯಾಕೆ ನಂಬ್ತಾ ಇದ್ದೀನಿ ಅನ್ನೋದನ್ನು. ಬಟ್ ಅವ್ರನ್ನ ಹಚ್ಕೊಂಡಿರೋ ಅಷ್ಟು ನಾನು ಪ್ರಪಂಚದಲ್ಲೇ ನಾನು ಯಾರನ್ನೂ ಹಚ್ಕೊಂಡಿಲ್ಲ, ಯಾರನ್ನೂ ನಾನು ನಂಬಿಲ್ಲ. ಇನ್ನು ಮುಂದಕ್ಕೂ ಅಷ್ಟೇ ಯಾರನ್ನೂ ಕೂಡ ನಾನು ನಂಬೋದಿಲ್ಲ. ಅವತ್ತು ನೀವು ನನಗೆ ಈ ಪ್ರಶ್ನೆ ಕೇಳಿದಾಗಿಂದ ಮ್ಯಾಮ್, ಅವತ್ತಿನಿಂದ ಇವತ್ತಿನವರೆಗೂ ನನಗೆ ನಾನೇ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೀನಿ, ಯಾಕೆ ನಾನು ರಾಯರನ್ನ ಇಷ್ಟೊಂದು ನಂಬ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಬಟ್ ಆ ಒಂದು ಪ್ರಶ್ನೆನ ನನಗೆ ನಾನೇ ನಾನು ಮಾಡಿಕೊಂಡಾಗ ಮ್ಯಾಮ್, ನನಗೆ ಆ ಪ್ರಶ್ನೆಗೆ ಉತ್ತರ ಸಿಗ್ತಿಲ್ಲ. ಅದ್ರ ಬದಲಾಗಿ ನನ್ನ ಒಂದು ದೇಹದಲ್ಲಿ ಏನಾಗ್ತಿದೆ ಅಂತಂದರೆ, ನನ್ನ ಮನಸ್ಸಿನಲ್ಲಿ ಏನೋ ಒಂದು ತಳಮಳ ಆಗ್ತಿದೆ, ನನ್ನ ಎದೆಯಲ್ಲಿ ಎದೆ ಬಡಿತ ನಿಜವಾಗ್ಲೂ ಈ ಒಂದು ಪ್ರಶ್ನೆನ ನಾನು ಕೇಳಬೇಕು ಕೇಳ್ಕೊಳ್ಬೇಕಾದ್ರೆ ನನಗೆ ನಾನೇ ನನ್ನ ಎದೆ ಬಡಿತ ಜೋರಾಗ್ತಿದೆ. ಇವಾಗಲೂ ಕೂಡ ನಾನು ಮಾತಾಡ್ತಾ ಇದ್ದೀನಿ, ನನ್ನ ಎದೆಯೊಳಗೆ ಆಗ್ತಿರೋ ಒಂದು ತಳಮಳನ ನಾನೇ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀನಿ, ನನಗೇನಾಗ್ತಿದೆ ಅಂತ ನಾನೇ ಒಂದು ಅನುಭವ ಪಡ್ಕೊತಾ ಇದ್ದೀನಿ. ಬಟ್ ಆ ಒಂದು ಪ್ರಶ್ನೆಗೆ ಖಂಡಿತವಾಗ್ಲೂ ಹೇಳ್ತೀನಿ, ನನಗೆ ಉತ್ತರ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ. ಬಟ್ ಅದ್ರ ಬದಲಾಗಿ ನಾನು ಒಳಗಡೆ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಲ್ವಾ, ನಾನು ರಾಯರನ್ನ ನಾನು ಯಾಕೆ ಇಷ್ಟೊಂದು ನಂಬಿದ್ದೀನಿ ಅಂತ ಅಂದ್ಬಿಟ್ಟು. ಬಟ್ ನಾನು ನನ್ನ ಬಾಯಿಂದ ನಾನು ಮಾತಾಡ್ತಾ ಇದ್ದೀನಿ, ನನ್ನ ಎದೆ ಒಳಗೆ ಆಗ್ತಿರೋ ತಳಮಳನ ಏನಾಗ್ತಿದೆ ನನ್ನ ಒಳಗಡೆ ಆ ಒಂದು ತಳಮಳ ಮತ್ತು ಆ ಒಂದು ಹಾರ್ಟ್ ಬೀಟ್ ಏನಿದೆ ಅದು ಎಷ್ಟು ಜೋರಾಗಿ ಬಡ್ಕೊತಿದೆ ಅಂತಂದರೆ, ನಾವು ನಾನು ಈ ಒಂದು ವಿಷಯನ ಮಾತಾಡಬೇಕಾದ್ರೆ ಅದು ನನಗಷ್ಟೇ ಗೊತ್ತಿದೆ. ಆ ಒಂದು ಇದರಲ್ಲಿ ನಾನು ಏನು ಮಾ ಹೇಳ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತೀನಿ ಮ್ಯಾಮ್. ಬಟ್ ಅಷ್ಟೇ ಮ್ಯಾಮ್, ರಾಯರನ್ನು ನಂಬಿ ಕೆಟ್ಟೋರಿಲ್ವಂತೆ, ಹಾಗೆ ನಾನು ಕೂಡ ಅವ್ರನ್ನ ನಂಬಿ ನನಗೆ ಯಾವುದೇ ರೀತಿ ಕೆಟ್ಟದಂತೂ ಆಗಿಲ್ಲ, ನನ್ನ ಜೀವನದಲ್ಲಿ ಆಗಿರೋದೆಲ್ಲ ಒಳ್ಳೆಯದೇ ಆಗಿದೆ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಇವತ್ತಿನ ಅಲಂಕಾರನೂ ಕೂಡ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.